ಹಾ ನಮಸ್ಕಾರ ನೆನ್ನೆ ಈ ಶಾಲೆ ಕೊಟ್ಟಿದ್ದು ಕೂಡ ರೈತರೇ ಪಾಪ ಐ ತಿಂಕ್ ಹುಕೇರಿ ರೈತರು ಈ ಶಾಲೆನ ಕೊಟ್ಟರು ಕಮಿಂಗ್ ಸ್ಟೇಟು ಕಬ್ಬು ಬೆಳೆಗಾರರ ವಿಚಾರವಾಗಿ ನೆನ್ನೆ ಬೆಳಗಾಂಗೆ ಹೋಗಿದ್ದೆ ರೈತರು ಅಲ್ಲಿ ಹೋರಾಟಕ್ಕೆ ಹೋದಾಗ ಈ ಶಾಲನ್ನ ಕೊಟ್ಟರು ಹಾಗಾಗಿ ನಾವು ಕೂಡ ರೈತ್ರೆ ನಮ್ದು ನಾವು ಜಮೀನ್ದಾರ್ರೆ ಹಂಗಾಗಿ ಯಾಕೋ ಮೊದಲನೇ ಬಾರಿಗೆ ಈ ಶಾಲು ಹಾಕಿದ್ದು ನಾನು ರೈತರಾಗಿದ್ರು ಕೂಡ ನಾನು ಹಸು ಹಾಕಿರಲಿಲ್ಲ ಹಾಕಿರ್ಲಿಲ್ಲ ಬಟ್ ನಿನ್ನೆ ಅಲ್ಲಿ ಹೋರಾಟಕ್ಕೆ ಹೋದಾಗ ರೈತರು ಕೊಟ್ರು ಒಂಬತ್ ದಿಸ ರೈತರನ್ನ ಅಲ್ಲಿ ಒಣಗಾಕಿದ್ರು ನಿನ್ನೆ ಇದ್ದಕ್ಕಿದ್ದಂಗೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ ಯಾಕೆ ಬಂತು ನನಗಂತೂ ಗೊತ್ತಿಲ್ಲ ನಾನು ತೆನೆ ಸಂಜೆ ನಾಲ್ಕೂವರೆಗೆ ಹುಕ್ಕೇರಿ ನಾಲ್ಕು ಪಾಯಿಂಟ್ಗೆ ಹೋಗಿದ್ದೆ ರೈತರು ಹೋರಾಟ ಪಾಯಿಂಟ್ ಪಾಯಿಂಟ್ನ ನಾನು ಹೋಗಿ ರೈತರನ್ನ ಭೇಟಿ ಮಾಡಿದೆ ನಾಲ್ಕೂವರೆಗೆ ಫಸ್ಟ್ ಭೇಟಿ ಆಗಿದ್ದು ಐ ತಿಂಕ್ ಆ ನಾಲ್ಕೂವರೆ ಭೇಟಿ ಆಗಿದ್ದು ನ್ಯಾಷನಲ್ ಹೈವೇ ಹತ್ರ ಬೆಳಗಾಮಿಂದ ಒಂದು ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ನ್ಯಾಷನಲ್ ಹೈವೇನಲ್ಲಿ ಮಾಡ್ತಾ ಇದ್ರು ಅಲ್ಲಿ ನಾನು ಹೋಗೋದ್ಗೆ ಆಲ್ರೆಡಿ ಪೊಲೀಸರು ರೈತರಿಗೆ ಏನೋ ಒಡೆದಿದ್ರು ಅಂತ ನಾನು ಕೇಳ್ಪಟ್ಟೆ ಏನಕ್ಕೆ ಅಂತ ನನ್ಗೆ ಗೊತ್ತಿಲ್ಲ ಬಟ್ ರೈತರ ಮೇಲೆ ಲಾಠಿ ಪ್ರಹಾರ ಮಾಡಿದಂತ ಇವರು ರೈತರು ಲಾಠಿ ಪ್ರಹಾರ ಮಾಡಿದಂತೆ ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ ಕೇಳಕ್ ಹೋದಾಗ ಸುಮ್ಮನೆ ಹೊಡೆದ್ರು ಅಂತ ರೈತ ಹೇಳಿದ್ರು ಅಲ್ಲ ಯಾ ಪ್ರೊಟೆಸ್ಟ್ ಮಾಡ್ದಾರಂತ ರೈತರನ್ನ ನೀವು ಸಮಾಧಾನ ಪಡಿಸ್ಬೇಕಾ ಲಾಠಿ ತಗೊಂಡು ಹೊಡಿಬೇಕಾ ಒಂದು ಪ್ರಶ್ನೆ ಏನೇ ನಾನು ಹೋಗೋ ಶೋತ್ಕ ಅದೆಲ್ಲ ಯಾವುದು ಇರ್ಲಿಲ್ಲ ಒಂದು ಮೂರು ಪಾಯಿಂಟ್ನ ನೋಡಿಕೊಂಡು ಸಂಜೆ ಎಂಟು ಗಂಟೆ ಅಷ್ಟೊತ್ತಿಗೆ ಒಂದು ಐ ತಿಂಕ್ ನಾನು ಇಷ್ಟು ಮರ್ತೋಗ್ಬಿಟ್ಟೆ ಆ ಆ ಪಾಯಿಂಟ್ ಓಷತ್ಕೆ ಒಂದು ಅಲ್ಲೊಂದು ಒಂದೂವರೆ ಎರಡು ಲಕ್ಷ ಜನ ಅಲ್ಲಿ ರೈತರು ಪ್ರೊಟೆಸ್ಟ್ ಮಾಡ್ತಾ ಇದ್ರು ಆ ನೆನೆ ಗುಡ್ ಮಾರ್ನಿಂಗ್ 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 ನೆನೆ ರೈತರು ನೆನೆ ಸಿದ್ದರಾಮಯ್ಯ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿನ ನಿಗದಿಪಡಿಸಿದೆ ಆಮೇಲೆ ಕೇಂದ್ರ ಸರ್ಕಾರ ಹತ್ರ ಅಂತ ಕೇಳ್ತೇನೆ ನನ್ನ ನಾನು ನಾನು ಸಿದ್ದರಾಮಯ್ಯವ್ರ ಹತ್ರ ರೈತರಿಗೆ ಹೇಳೋದು ಹೇಳೋದೇನು ಅಂತಂದ್ರೆ ಪ್ರತಿ ವರ್ಷ ನೀವು ಬೀದಿನಲ್ಲಿ ಕೂತ್ಕೊಂಡು ನಮಗೆ ರೇಟ್ ಕೊಡಿ ಅಂತ ಕೇಳೋದು ಎಷ್ಟು ಮಟ್ಟಿಗೆ ಸರಿ ಇದಕ್ಕೊಂದು ಮೆಕ್ಯಾನಿಸಮ್ ಇದಕ್ಕೊಂದು ರೀತಿ ಮಾಡಬೇಕು ಅದಕ್ ಮುಂಚೆ ನಾನು ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯಾಕಂದ್ರೆ ಆತ ಕೂಡ ಈ ಶುಗರ್ ಫ್ಯಾಕ್ಟ್ರಿ ಓನರ್ ಕರ್ನಾಟಕದಲ್ಲಿ ಎಂಬತ್ತೊಂದು ಅಂತ ಒಬ್ಬರು ಹೇಳ್ತಾರೆ ನೂರ ಇಪ್ಪತ್ತೈದು ಅಂತ ಹೇಳ್ತಾರೆ ಅಂದಾಜು ಒಂದು ನೂರಂತ ಅಂತ ಆ ಈ ನೂರ ಇಪ್ಪತ್ತೈದು ಅಂತ ಒಂದು ಆಡಿಟ್ ಹೇಳುತ್ತೆ ಈ ನೂರ ಇಪ್ಪತ್ತೈದು ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಯತ್ನಾಳ್ ಕೂಡ ಒಂದು ಎತ್ನಾಳ ಒಂದು ಡೈಲಾಗ್ ಹೊಡೆದ ನಾನು ಏನಂತಂದ್ರೆ ಅಹ್ ರೈತರಿಗೆ ಮೂರ್ ಸಾವಿರದ ಐನೂರು ಕೊಟ್ರೆ ನಮಗೆ ಸಾವಿರದ ನಾನ್ನೂರು ರೂಪಾಯಿ ಲಾಸ್ ಆಗತ್ತೆ ನಾನು ಸರ್ಕಾರಕ್ಕೆ ಸಿದ್ದರಾಮಯ್ಯವ್ರು ಸರ್ಕಾರ ಕೇಳದೇನು ಅಂತಂದ್ರೆ ಒಂದ್ ಕೆಲ್ಸ ಮಾಡಿ ಈಗ ಲಾಸ್ ಆಗ್ತಾ ಇದೆಯಲ್ಲ ಈ ಲಾಸ್ ಆಗ್ತಾ ಇರುವ ಎಲ್ಲಾ ಎಲ್ಲಾ ಈ ಎಲ್ಲಾ ಲಾಸ್ ಆಗ್ತಾ ಇರುವಂತ ಫ್ಯಾಕ್ಟ್ರಿಗಳ ಓನರ್ಗಳು ರಾಜಕಾರಣಿಗಳು ಲಕ್ಷ್ಮಿ ಹೆಬ್ಬಾಳ್ಕರ್ ಶಿವಾನಂದ ಏನೋ ಈಶ್ವರ್ ಖಂಡ್ರೆ ಯತ್ನಾಳ್ ಸತೀಶ್ ಜಾರಕಿಹೊಳಿ ಲಕ್ಷ್ಮೀ ಬಾಳ್ಕರ್ ಎಲ್ಲ ಶ್ರೀಮಂತ ಎಂ ಎಲ್ ಎ ಮಿನಿಸ್ಟರ್ಗಳು ಐವತ್ ಒಂದು ನಲವತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಅವರದಿದೆ ಪರ್ಸೆಂಟ್ ಬಿಜೆಪಿ ಬಿಜೆಪಿ ಅವ್ರದ್ದು ಈಕ್ವಲ್ ಕಾಂಗ್ರೆಸ್ ಎಷ್ಟಿದೆಯೋ ಏನೋ ಹುಡ್ಕಲ್ ಏನೋ ಫ್ಯಾಕ್ಟ್ರಿ ಶುಗರ್ ಫ್ಯಾಕ್ಟ್ರಿ ಆ ಬಿ ಏನೋ ಇವ್ರದು ಏನೋ ಬಿಜೆಪಿಯವ್ರದು ಅಷ್ಟೇ ಇದೆ ಎಸ್ ಜೆಡಿಎಸ್ ಅವರದು ಜೆಡಿಎಸ್ ಅವ್ರು ನಾವು ಯಾರಿಗಿಂತ ಕಮ್ಮಿ ಇಲ್ಲ ಅಂತೇಳಿ ಅವ್ರದ್ದು ಒಂದು ನಾಲ್ಕೈದು ಜೆ ಡಿ ಜೆಡಿಎಸ್ ಅವ್ರೆ ಸರ್ಕಾರಕ್ಕೆ ಸರ್ಕಾರ ಸರ್ಕಾರಕ್ಕೆ ಏನೋ ಫ್ಯಾಕ್ಟ್ರಿ ಓನರ್ಗಳು ಸೋಕಾಲ್ಡ್ ಎಂ ಎಲ್ ಎ ಮಿನಿಸ್ಟರು ಎಂ ಪಿ ಬಿಜೆಪಿ ಮುಖಂಡರು ಬಿಜೆಪಿ ಎಂ ಪಿ ಎಂ ಎಲ್ ಎ ಕಾಂಗ್ರೆಸ್ ಎಂ ಪಿ ಎಂ ಎಲ್ ಎ ಜೆಡಿ ಎಸ್ ಎಂ ಪಿ ಎಂ ಎಲ್ ಎ ಮುಖಂಡರುಗಳು ಏನ್ ಹೇಳ್ತಾ ಇದಾರೆ ಅಂತಂದ್ರೆ ನಾವು ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ರೆ ಸಾವಿರದ ನಾನೂರು ರೂಪಾಯಿ ಲಾಸ್ ಆಗುತ್ತೆ ಅಂತ ಯತ್ನಾಳ್ ಇನ್ಕ್ಲೂಡಿಂಗ್ ಯತ್ನಾಳ್ ವಿಚಾರ ತಗೊಂಡ್ರೆ ಒಂದ್ ಕೆಲಸ ಮಾಡ್ಲಿ ಸರ್ಕಾರ ಸರ್ಕಾರ ಮೊದಲು ಈ ಒಂದು ಇಪ್ಪತ್ತೈದು ಅಂತಾರೆ ಎಂಬತ್ತೊಂದು ಅಂತಾರೆ ನನಗೆ ಕರೆಕ್ಟ್ ಆಗಿ ನಂಬರ್ಸ್ ನನಗೂ ಗೊತ್ತಿಲ್ಲ ಬಟ್ ಎಂಬತ್ತೊಂದು ಅಂತ ಅನ್ಕೊಂಡ್ರು ಈ ಎಂಬತ್ತೊಂದು ಫ್ಯಾಕ್ಟ್ರಿಗಳನ್ನ ಸರ್ಕಾರ ಆಡಿಟ್ ಮಾಡಿಸ್ಬೇಕು ಏನ್ ಆಡಿಟ್ ಅಂತಂದ್ರೆ ಇವ್ರು ಹೇಳ್ತಾ ಇರೋದು ಲಾಸು ಅನ್ನೋದು ನಿಜವಾಗ್ಲೂ ಲಾಸ ಅಥವಾ ಈ ಫ್ಯಾಕ್ಟ್ರಿಗಳನ್ನ ಬಳ್ಕೊಂಡು ಸಾವಿರಾರು ಕೋಟಿ ಮಾಡಿ ಇವರು ಅದನ್ನ ಆಮೇಲೆ ನನ್ಗೆ ಯಾರು ಹೇಳಿದ್ರು ಸರ್ ಬ್ಲಾಕು ವೈಟ್ ಎಲ್ಲ ಆಗುತ್ತೆ ಇಲ್ಲಿ ಫ್ಯಾಕ್ಟ್ರಿಗಳಲ್ಲಿ ದೊಡ್ಡ ದೊಡ್ಡವರು ಸೇರ್ಕೊಂಡು ಮೊದಲು ರಾಜ್ಯ ಸರ್ಕಾರ ಈ ಎಂಬತ್ತೊಂದು ಶುಗರ್ ಫ್ಯಾಕ್ಟ್ರಿಗಳನ್ನ ಆಡಿಟ್ ಮಾಡ್ಬೇಕು ಯಾಕಂದ್ರೆ ಯತ್ನಾಳ್ ಹೇಳ್ತಾ ಇದ್ದಾನೆ ಸಾವಿರದ ಐನೂರು ರೈತರು ಕೊಟ್ರೆ ಸಾವಿರದ ನಾನ್ನೂರು ರೂಪಾಯಿ ಲಾಸ್ ಆಗುತ್ತೆ ಅಂತಂದ್ರೆ ಅಂದ್ರೆ ಆ ಫ್ಯಾಕ್ಟ್ರಿಗಳನ್ನ ಆಡಿಟ್ ಮಾಡಬೇಕು ತುಂಬಾ ಇಂಪಾರ್ಟೆಂಟ್ ಯಾಕೆ ಹೇಳ್ತಂದ್ರೆ ಇವ್ರುಗಳು ಹೇಳ್ತಾ ಇರೋದು ನಿಜನಾ ಸುಳ್ಳ ಅಂತ ನೈಂಟಿ ನೈನ್ ಪರ್ಸೆಂಟ್ ಯತ್ನಾಳ್ ಹೇಳ್ತಾ ಇರೋದು ಸುಳ್ಳು ಆಮೇಲೆ ಮಾಧ್ಯಮಕ್ಕೆ ಹೇಳ್ತಾನೆ ಆಯ್ತು ಗುರು ಯತ್ನಾಳ್ ಒಂದ್ ಕೆಲಸ ಮಾಡು ಈಗ ಲಾಸ್ ಆಗುತ್ತೆ ಅಲ್ವಾ ಲಾಸ್ ಆಗುತ್ತೆ ಮಾಡೋಣ ಈ ಫ್ಯಾಕ್ಟ್ರಿಗಳನ್ನ ಮೊದಲು ಆಡಿಟ್ ಮಾಡ್ಸೋಣ ನಿಜವಾಗ್ಲೂ ಲಾಸ್ ಅಂತಂದ್ರೆ ಒಬ್ಬೊಬ್ಬ ರಾಜಕಾರಣಿ ಎಳ್ಳೆರಡು ಮೂರು ಮೂರು ಮಾಡ್ಕೋರ ಇಫ್ ಐ ಆಮ್ ನಾಟ್ ರಂಗ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರದ್ದು ಎರಡೋ ಮೂರ ಇದೆ ಸತೀಶ್ ಜಾರಕಿಹೊಳದು ಎರಡೋ ಮೂರ ಇದೆ ಒಬ್ಬೊಬ್ಬ ರಾಜಕಾರಣಿ ಒಬ್ಬೊಬ್ಬ ಎಂ ಎಲ್ ಎ ಒಬ್ಬೊಬ್ಬ ಮಿನಿಸ್ಟರ್ ಒಬ್ಬೊಬ್ಬ ಬಿಜೆಪಿಯವರು ಒಬ್ಬೊಬ್ಬ ಕಾಂಗ್ರೆಸ್ ಅವರು ಒಬ್ಬೊಬ್ಬ ಜೆ ಡಿ ಎಸ್ ಅವರು ಎಲ್ಲ ಸೇರಿ ಎರಡೋ ಮೂರೋ ಮಾಡ್ಕೊಂಡಿದ್ರೆ ಲಾಸ್ ಆಗಂಗಿದ್ರೆ ಶುಗರ್ ಫ್ಯಾಕ್ಟ್ರಿನ ಹೆಂಗ್ ನಡೆಸ್ತಾ ಇದ್ದೀರಾ ಈಗ ಒಂದ್ ಕೆಲಸ ಮಾಡಣ ಈಗ ಯತ್ನಾಳ್ ಹೇಳ್ತಾನೆ ಸಾವಿರದ ರೂಪಾಯಿ ಲಾಸ್ ಆಗುತ್ತೆ ಅಂತ ಆಮೇಲೆ ಎಲ್ಲಾ ಶುಗರ್ ಫ್ಯಾಕ್ಟ್ರಿ ಓನರ್ ಹೇಳ್ತಾರೆ ಲಾಸ್ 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 ಇದು ಶ್ಲೋಗನ್ ಅಥವಾ ಬಿಡ್ತಾ ಇರೋಂತ ರೈಲ ಇದನ್ನ ಪತ್ತೆ ಮಾಡಬೇಕು ಅಂದ್ರೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಈ ಶುಗರ್ ಫ್ಯಾಕ್ಟ್ರಿಗಳನ್ನ ಆಡಿಟ್ ಮಾಡಬೇಕು ಆಡಿಟ್ ಅಂತಂದ್ರೆ ಲೆಕ್ಕಾಚಾರ ಲೆಕ್ಕ ಶೋಧನೆ ಮಾಡಬೇಕು ಇವ್ರುಗಳು ನಿಜವಾಗ್ಲು ನಿಜವಾಗ್ಲೂ ಸಾವಿರಾರು ಕೋಟಿ ದುಡ್ಡು ಮಾಡ್ತಾ ಒಬ್ಬಬ್ಬಾ ಒಬ್ಬೊಬ್ಬ ಒಬ್ಬೊಬ್ಬ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಆ ಒಬ್ಬೊಬ್ಬ ಆ ಶುಗರ್ ಫ್ಯಾಕ್ಟ್ರಿ ಓನರ್ಗಳು ಎಲ್ ಎರಡು ಮೂರ್ ಮೂರು ಹೆಲಿಕಾಪ್ಟರ್ ಗಳು ಮಾಡ್ಕೊಂಡವ್ರೆ ಬೆಳಗಾವಿಲ್ ಮನೆ ಹುಕ್ಕೇರಿಲ್ ಮನೆ ಬೆಂಗಳೂರಲ್ಲಿ ಮನೆ ಡಾಲಾಸ್ ಕಲ್ಲಿ ಮನೆ ಅಲ್ಲಾದ್ರೂ ಲಾಸ್ ಆದ್ಮೇಲೆ ಈ ಮನೆಗಳು ಸಾವಿರಾರು ಕೋಟಿ ಆಸ್ತಿಗಳು ನಿಮ್ಮತ್ರ ಬಿ ಎಂ ಡಬ್ಲ್ಯೂ ಕಾರುಗಳು ಹೆಲಿಕಾಪ್ಟರ್ಗಳು ಪ್ರೈವೇಟ್ ಜೆಟ್ಟುಗಳು ಎಲ್ಲಿಂದ ಬರ್ತಾ ಐತೆ ಶಾಮ್ನೂರ್ ಶಿವಶಂಕರಪ್ಪ ಓಡಾಡೋದು ಬಿಎಂ ಬಿಎಂ ಬೆಂಜಲ್ಲಿ ಓಡಾಡೋದು ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಫ್ಯಾಕ್ಟ್ರಿ ಓನರ್ ಗಳು ಲಾಸು ಅನ್ಕೊಂಡು ಹೆಲಿಕಾಪ್ಟರ್ ತಗೊಂಡಿದ್ದೀರಾ ಯಾರು ಅಲ್ಲ ಸತೀಶ್ ಜಾರಕಿಹೊಳಿ ಬೆಳಗಾವಿನ ಸಾವ್ಕಾರ ಕಾಂಗ್ರೆಸ್ನ ಮಿನಿಸ್ಟರ್ ಮೊನ್ನೆ ಹೊಸ ಹೆಲಿಕಾಪ್ಟರ್ ತಗೊಂಡ್ರು ಲಾಸ್ ಅಂದ ಮೇಲೆ ಹೆಲಿಕಾಪ್ಟರ್ ತಗೊಳ್ಳಕ್ಕೆ ದುಡ್ಡಿಂದ ಬರ್ತಾ ಇದೆ ಫ್ಯಾಕ್ಟ್ರಿ ಓನರ್ ಗಳು ಸುಳ್ಳು ಹೇಳ್ಕೊಂಡು ಫ್ಯಾಕ್ಟ್ರಿ ಓನರ್ ಗಳು ರೈತರಿಗೆ ಮೋಸ ಮಾಡ್ಕೊಂಡು ಒಂದೊಂದು ಮೋಸ ಆಗಲ್ಲ ತೂಕದಲ್ಲಿ ಮೋಸ ಆಗುತ್ತೆ ತೂಕದಲ್ಲಿ ಮೋಸ ಆಗತ್ತೆ ಈ ಶ್ರೀಮಂತ ಶುಗರ್ ಫ್ಯಾಕ್ಟ್ರಿ ಓನರ್ ಗಳಲ್ಲಿ ತೂಕ ಮೋಸ ಆಗತ್ತೆ ತೂಕ ಕೆಳಕಾಗಲ್ಲ ತೂಕ ಕೆಳಕ್ ಹೊರ ಗಲಾಟೆ ಮಾಡಕ್ ಬರ್ತಾರೆ ರೈತರ ಮೇಲೆ ತೂಕ ಹಾಕೋ ಜಾಗದಲ್ಲಿ ಆ ತೂಕ ಹಾಕುವಂತ ಮಿಷಿನ್ ಕರೆಕ್ಟ್ ಆಗಿದೆಯಾ ಇದೆಯಾ ಇಲ್ಲ ಸರ್ಕಾರ ಚೆಕ್ ಮಾಡಬೇಕು ಅಲ್ಲಿರುವಂತ ಸಾಮಗ್ರಿಗಳಾಗಿರ್ಬೋದು ತೂಕ ಹಾಕೋ ಮಿಷಿನ್ ಆಗಿರಬಹುದು ತೂಕ ಹಾಕುವಂತ ವಿಚಾರದಲ್ಲಿ ಆಮೇಲೆ ಫ್ಯಾಕ್ಟ್ರಿಗೆ ಸಿಟಿವಿಗಳನ್ನ ಎಂಬತ್ತೊಂದು ಫ್ಯಾಕ್ಟರಿಗಳಲ್ಲಿ ಎಷ್ಟು ಫ್ಯಾಕ್ಟರಿನಲ್ಲಿ ಸಿ ಸಿ ಟಿವಿ ಇದೆ ಎಷ್ಟು ಫ್ಯಾಕ್ಟರಿನಲ್ಲಿ ತೂಕ ಮೋಸ ಆಗಲ್ಲ ತೂಕನೂ ಮೋಸ ಮಾಡ್ತಾರೆ ಎಷ್ಟೋ ಫ್ಯಾಕ್ಟರಿಗಳಲ್ಲಿ ರೈತರಿಗೆ ಮೂರು ನಾಮ ತೂಕದಲ್ಲಿ ಮೂರ್ ನಾಮ ಆಗ್ತಾರೆ ಇದನ್ನ ಸರಿಪಡಿಸೋದ್ ಹೇಗೆ ಯತ್ನಾಳ್ ಹೇಳ್ತಾನೆ ಸಾವಿರದ ಲಾಸ್ ಆಗುತ್ತಂತೆ ಲಾಸ್ ಆದ್ರೆ ಕೆಲಸ ಮಾಡು ಯತ್ನಾಳ್ ನಾ ರಾಜ್ಯ ಸರ್ಕಾರ ಹೇಳ್ತೀವಿ ನಿನ್ನ ಶುಗರ್ ಫ್ಯಾಕ್ಟ್ರಿನ ಟೇಕ್ ಓವರ್ ಮಾಡೋಣ ಅದಕ್ಕೆ ಮುಂಚೆ ಲೆಕ್ಕ ಪರಿಶೋಧಕರು ಈ ಶುಗರ್ ಫ್ಯಾಕ್ಟರಿನ ಪರಿಶೋಧನೆ ಮಾಡಬೇಕು ಇವರು ಏನೇನ್ ಏನೇನ ಏನೇನ್ ಸಾಲ ಮಾಡಿದ್ದಾರೆ ಏನೇನು ಲೂಟಿ ಮಾಡಿದ್ದಾರೆ ಆಮೇಲೆ ಕಬ್ಬು ಬೆಳೆಗಾರರು ಕೊಡೋಂತ ಕಬ್ಬನ್ನ ತೂಕ ಹಾಕ್ತಾ ಇದ್ದಾರಾ ಅಥವಾ ತೂಕದಲ್ಲೂ ಕೂಡ ಗೋಯಿಂದ ಹಾಕಬೇಕು ಆಮೇಲೆ ಈ ಎಂಬತ್ ನಾನೇನು ನಾನು ರೈತ ಮುಖಂಡರಲ್ಲಿ ಹೇಳದಂತ ರೈತ ಮುಖಂಡರು ಕೇಳದಂತಂದ್ರೆ ರಾಜ್ಯ ಸರ್ಕಾರ ಕೇಳದಂದ್ರೆ ನಮ್ಮನೇಲಿ ಯುಗಾದಿಗೆ ಒಬ್ಬಟ್ಟು ಮಾಡ್ಲಿ ನ್ಯೂ ಇಯರ್ ಗೆ ಸ್ವೀಟ್ಸ್ ಮಾಡಲಿ ಕೇಕ್ ಮಾಡಲಿ ಏನೇ ಮಾಡ್ಲಿ ಈ ಒಂದು ಕಬ್ಬು ಬೆಳೆಗಾರು ಬೆಳೆಯುವಂತ ಕಬ್ಬಿನಿಂದ ಬರುವಂತ ಬೆಲ್ಲ ಸಕ್ಕರೆಯಿಂದನೇ ಮನೆಯಲ್ಲಿ ಏನೇ ಸೆಲೆಬ್ರೇಷನ್ ಆಗೋದು ಬಟ್ ಅದೇ ಅದೇ ಕಬ್ಬು ಬೆಳೆಯುವಂತ ಬೆಳೆಗಾರ ಬೀದಿನ ಕೂತಿದ್ರೆ ಒಬ್ಬ ಫಿಲಂ ಸ್ಟಾರ್ ಹೋಗಿಲ್ಲ ಒಂದು ಫಿಲಂ ನಟಿ ಹೋಗಿಲ್ಲ ಒಬ್ಬ ಬಿಜೆಪಿಯವ್ ಹೋಗಿಲ್ಲ ಒಬ್ಬ ಕಾಂಗ್ರೆಸ್ ಹೋಗಿಲ್ಲ ಒಬ್ಬ ಜೆ ಡಿ ಎಸ್ ಹೋಗಿಲ್ಲ ಯಾರು ಕೂಡ ಹೋಗಿಲ್ಲ ನಾನು ಹೋಗಿದ್ದ ಗ್ರೇಟ್ ಅಂತ ಹೇಳ್ತಾ ಇಲ್ಲ ನನಗೆ ಅವ್ರು ಕಂಡ್ರೆ ಇಷ್ಟ ನನಗೆ ಅವ್ರ ಸಮಸ್ಯೆ ನೋಡಕ್ಕಾಗಿಲ್ಲ ನಾನು ಓದೆ ನಿನ್ನೆ ಹೋಗಿ ನೆನ್ನೆ ಹೋದ ಮೇಲೆ ಸಿದ್ದರಾಮಯ್ಯ ಅವರ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ಒಂದು ಶುಗರ್ ಫ್ಯಾಕ್ಟ್ರಿಯಿಂದ ಅರವತ್ತೊಂದು ಪ್ರಾಡಕ್ಟ್ ಅಲ ಒಬ್ಬ ಹತ್ತಕ್ಕೂ ಹೆಚ್ಚು ಪ್ರಾಡಕ್ಟ್ಸ್ ಐವತ್ತಕ್ಕೂ ಹೆಚ್ಚು ಬೈ ಪ್ರಾಡಕ್ಟ್ಸ್ ಬರ್ತದೆ ಸ್ಯಾನಿಟೈಸರ್ ಮಾಡ್ತಾರೆ ಎಥನಾಲ್ ಮಾಡ್ತಾರೆ ಆ ಹುಡ್ಕಲ್ ಡಿಸ್ಟರೀಸ್ಗೆ ಬಿಯ ಬಿಯರ್ ಮತ್ತೆ ಎಣ್ಣೆ ಫ್ಯಾಕ್ಟ್ರಿಗಳಿಗೆ ರಾ ಮೆಟೀರಿಯಲ್ ಹೋಗುತ್ತೆ ಬೆಲ್ಲ ಮಾಡ್ತಾರೆ ಶುಗರ್ ಮಾಡ್ತಾರೆ ರಾ ಶುಗರ್ ಮಾಡ್ತಾರೆ ಕ್ರಿಸ್ಟಲ್ ಶುಗರ್ ಮಾಡ್ತಾರೆ ಕ್ರಿಸ್ಟಲ್ ಸಿರಪ್ ಮಾಡ್ತಾರೆ ಮೊಲಾಸಿಸ್ ಬರುತ್ತೆ ಡಿಸ್ಟಲೀಸ್ ಕೊಡ್ತಾರೆ ಒಂದು ಶುಗರ್ ಫ್ಯಾಕ್ಟ್ರಿಯಿಂದ ಕಡಿಮೆ ಅಂದ್ರು ಅರವತ್ತೊಂದು ಪ್ರಾಡಕ್ಟ್ ಮತ್ತೆ ಬೈ ಪ್ರಾಡಕ್ಟ್ಸ್ ಲಿಬರೇಟ್ ಆಗುತ್ತೆ ಅದರಲ್ಲಿ ಕೋಟ್ಯಾಂತ ರೂಪಾಯಿ ಇವ್ರು ಹಣ ಮಾಡ್ತಾರೆ ಯಾವುದೇ ಶುಗರ್ ಫ್ಯಾಕ್ಟ್ರಿ ಇಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ಕರೆಕ್ಟ್ ಆಗಿ ಆಡಿಟ್ ಮಾಡಿಸಿಲ್ಲ ಮೊದಲು ಈ ಶುಗರ್ ಫ್ಯಾಕ್ಟ್ರಿಗಳನ್ನ ಆಡಿಟ್ ಮಾಡಬೇಕು ಯತ್ನಾಳ್ ಹೇಳ್ತಾ ಇದ್ದ ರೈತರಿಗೆ ನಾನು ಕೊಟ್ಟು ಬಿಡ್ತೀನಿ ಕೊಡೋ ಗುರು ಬಾಯಲ್ಲಿ ಹೇಳೋದಲ್ಲ ಕೊಡು ನಾನು ರೈತರ ಕೈಯಲ್ಲಿ ಅದನ್ನ ನಿನ್ನ ನಿನ್ನಂತ ಫ್ಯಾಕ್ಟರಿ ಎಲ್ಲ ಫ್ಯಾಕ್ಟ್ರಿನೂ ಕೊಡಿ ಕೊಡಬೇಕು ಯಾಕೆ ಅಂತಂದ್ರೆ ಇಷ್ಟ ದಿನ ಮಜಾ ಮಾಡಿದ್ ಸಾಕು ರೈತರು ಅಲ್ಲ ರೈತರ ಜೊತೆ ಒತ್ತೀರಾ ಬಿತ್ತೀರಾ ನೀರ್ ಕಟ್ತೀರಾ ಔಷಧಿ ಹೊಡಿತೀರಾ ಅದನ್ನ ಕಾವಲ್ ಕಾಯ್ತೀರಾ ಅದನ್ನ ಕಟಾವು ಮಾಡಿ ತಗೊಂಬಂದು ಶುಗರ್ ಫ್ಯಾಕ್ಟ್ರಿ ಎಂತದ್ದು ಇಲ್ಲ ಅವತ್ತು ಬ್ರಿಟಿಷರು ಇವತ್ತು ಬ್ರಷರು ಈ ಮಟ್ಟಕ್ಕೆ ರೈತರನ್ನ ಸಾಯಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದಾರೆ ನಿನ್ನೆ ಸರ್ಕಾರ ಎಚ್ಚೆತ್ತುಕೊಂಡು ಆರ್ಡ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದೆ ಬಟ್ ಪ್ರತಿ ವರ್ಷ ರೈತರು ತಾವು ಬೆಳೆಯುವಂತ ಬೆಳೆಗೆ ಭಿಕ್ಷೆ ಬೇಡಬೇಕಾ ಆಮೇಲೆ ಬಡ ರೈತ ಒಬ್ಬ ನಾನು ಹೇಳ್ತೀನಲ್ಲ ನನ್ನಂತಾನೇನ ಸಿ ಎಂ ಆದ್ರೆ ಖಂಡಿತ ಹೇಳ್ತೀನಿ ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ಹೋಗೋದಲ್ಲ ಒಬ್ಬ ರೈತ ಬಿ ಎಂ ಡಬ್ಲ್ಯೂ ಕಾರಲ್ಲಿ ವಿಧಾನಸೌಧಕ್ಕೆ ಬರಬೇಕು ಅಂತ ಒಂದು ಸುವರ್ಣ ಕರ್ನಾಟಕವನ್ನ ನಾವು ಸೃಷ್ಟಿ ಮಾಡಬೇಕಾಗಿದೆ ಅನ್ನದಾತ ನೇಣಕ್ ಶರಣಾಗ್ತಾನೆ ಹೊರ್ತು ಅವನು ಗೌರ್ಮೆಂಟ್ ಬಸ್ ಒಂದು ಸೈಕಲ್ ಬಿಟ್ರೆ ನಾನು ನೆನದು ಎಷ್ಟೋ ಜ ಎಷ್ಟೋ ರೈತರು ಬಡವರಿದ್ರು ಮೈ ಮೇಲೆ ಕುರ್ತಾ ಅರ್ದೋಗಿತ್ತು ಆ ಹೆಸರಿಗೆ ಪಾಪ ಇದೊಂದು ಇದೊಂದು ಅಶ್ರೂ ಶಾಲು ಹಾಕೊಂಡು ಪಾಪ ನಿನ್ನೆ ಅವರುಗಳು ನೆನ್ನೆ ಹೋರಾಟಗಳನ್ನ ಮಾಡ್ತಾ ಇದ್ರು ಸರ್ಕಾರ ಅವ್ರಿಗೆ ಮೋಸ ಮಾಡಬಾರ್ದು ಶುಗರ್ ಫ್ಯಾಕ್ಟ್ರಿ ಓನರ್ ಗಳನ್ನ ಉಳಿಸಕ್ಕೋಸ್ಕರ ಶುಗರ್ ಫ್ಯಾಕ್ಟ್ರಿ ಓನರ್ ಗಳ ಆಸ್ತಿಯನ್ನ ಬೆಳೆಸಕೋಸ್ಕರ ರೈತರಿಗೆ ಮೋಸ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಈ ಮೂಲಕ ಹೇಳ್ತಾ ಯತ್ನಾಳ್ ಯತ್ನಾಳ್ ನಿನ್ ಫ್ಯಾಕ್ಟರಿ ಲಾಸ್ ಆಗ್ತಾ ಇದ್ರೆ ಸರ್ಕಾರ ಟೇಕ್ ಓವರ್ ಮಾಡಕ್ಕೆ ಖಂಡಿತವಾಗಿ ಹೇಳ್ತೀನಿ ನಮ್ಮಂತರ ಈ ಮುಖ್ಯಮಂತ್ರಿ ಕುರ್ಚಿನಲ್ಲಿ ಕೂತ್ಕೊಂಡು ನಾವೇನಾದ್ರೂ ಸರ್ಕಾರ ನಡೆಸಿದ್ರೆ ಈ ಶುಗರ್ ಫ್ಯಾಕ್ಟ್ರಿಗಳನ್ನ ಸರ್ಕಾರ ಟೇಕ್ ಓವರ್ ಮಾಡಿ ವಿ ವಿಲ್ ಇವ್ರಿಗೆ ಯಾರಿಗೆ ರೈತರ ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ರೈತರಿಗೆ ಲಾಭ ಆಗಬೇಕು ರೈತರು ಕಾರಲ್ಲಿ ಓಡಾಡಬೇಕು ರೈತರು ಜೇಬಲ್ ಕಾಸು ಇರ್ಬೇಕು ರೈತರ ಬ್ಯಾಂಕ್ ಅಲ್ಲಿ ಕಾಸಿರ್ಬೇಕು ಯಾರೋ ಏನೋ ಸತೀಶ್ ಜಾರಕಿಹೊಳಿ ಯಾರೋ ಈಶ್ವರ್ ಖಂಡ್ರೆ ಯಾರೋ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾರೋ ಶಿವಾನಂದ್ ಪಾಟೀಲು ಇಂಥವರಲ್ಲಿ ಇಟ್ಟು ರೈತರ ಜೇಬಲ್ ಕಾಶಿರಬೇಕು ನಿನ್ನೆ ಲಾಟಿ ಚಾರ್ಜ್ ಮಾಡಿದ್ದಾರೆ ಶುಗರ್ ಫ್ಯಾಕ್ಟರಿ ಓನರ್ ಕೊಡೋಲ್ಲ ಬಸ್ ಲಾಸು ಅನ್ನೋ ಈ ಶುಗರ್ ಫ್ಯಾಕ್ಟರಿನ ತಾವು ದಯಮಾಡಿ ಲೆಕ್ಕ ಪರಿಶೋಧಕರನ್ನ ಕಳಿಸಿ ಈ ಒಂದು ಶುಗರ್ ಫ್ಯಾಕ್ಟ್ರಿಗಳನ್ನ ಆಡಿಟ್ ಮಾಡಿಸಿ ಇವರು ಶುಗರ್ ಫ್ಯಾಕ್ಟರಿ ಓನರ್ ಗಳು ಸುಳ್ಳು ಹೇಳ್ತಾ ಇದ್ದಾರೆ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಆಗುತ್ತೆ ಆಮೇಲೆ ಆ ಆ ಆ ಒಂದು ಕಬ್ಬು ತಗೊಂಡಾಗ ಹಾಕ್ತಾರಲ್ಲ ಆ ತೂಕದಲ್ಲಿ ಮೋಸ ಮಾಡ್ತಾರೆ ಆಮೇಲೆ ಆ ಶುಗರ್ ಫ್ಯಾಕ್ಟ್ರಿಯಿಂದ ಆ ಶುಗರ್ ಫ್ಯಾಕ್ಟ್ರಿನಲ್ಲಿ ಎಲ್ಲೂ ಕೂಡ ಸಿ ಸಿ ಟಿವಿಗಳು ಇಲ್ಲ ಪಾರದರ್ಶಕತೆ ಇಲ್ಲ ಇವರ ಫಂಡ್ಗಳು ಸಾಲ ತಗೊಂಡವ್ರ ಅಥವಾ ಅದನ್ನೇ ಮುಣಗ್ಸಾಕ್ ಆ ಶುಗರ್ ಫ್ಯಾಕ್ಟ್ರಿಗಳಿಂದ ಇವ್ರು ಮಾಡ್ತಾರಂತ ಲಾಭ ಏನು ಏನೇನ್ ಪ್ರಾಡಕ್ಟ್ಸ್ ಮಾಡ್ತಾ ಇದಾರೆ ಯಾವ್ದ್ರ ಬಗ್ಗೆನೂ ಕೂಡ ಒಂದು ಲೆಕ್ಕಾಚಾರ ಇಲ್ಲ ಆ ನೆನ್ನೆ ನನ್ ಕೈಲಾದಂತ ಸಪೋರ್ಟ್ ಅನ್ನ ನಾನು ಬೆಳಗಾಮ್ಗೆ ಬಂದು ರೈತರಿಗೆ ಮಾಡಿದ್ದೀನಿ ಅಂತ ಈ ಮೂಲಕ ತಿಳಿಸುತ್ತಾ ನೆನ್ನೆ ಪೂರ್ತಿ ದಿವಸ ಅಲ್ಲಿಗೆ ನಾಲ್ಕು ಗಂಟೆ ಬರೋದಕ್ಕೆ ಆಯ್ತು ರೈತರನ್ನೆಲ್ಲ ಮಾತಾಡ್ಸ್ಕೊಂಡು ರಾತ್ರಿ ಹತ್ತು ಗಂಟೆಗೆ ಹತ್ತುವರೆಗೆ ಬಿಟ್ಟಿದ್ದು ನಾವು ಬೆಳಗ್ಗೆ ಆರು ಗಂಟೆಗೆ ಮನೆಗೆ ಬಂದು ಸೇರಿದ್ದೇವೆ ನಾನು ನಿಮ್ಮನ್ನೆಲ್ಲ ನೋಡಿ ಸಂತೋಷ ಆಯ್ತು ಬಟ್ ಅಲ್ಲಿ ಬೀದಿಲಿ ಕೂತ್ಕೊಂಡು ನೋಡಿದಾಗ ತುಂಬಾ ಬೇಜಾರು ಆಯ್ತು ಸರ್ಕಾರ ಎಚ್ಚೆತ್ಕೊಳ್ಬೇಕು ಶುಗರ್ ಫ್ಯಾಕ್ಟ್ರಿ ಓನರ್ ಗಳಾದಂತ ಸತೀಶ್ ಅವರು ಹೆಲಿಕಾಪ್ಟರ್ ತಗಂತ ಅವ್ರೆ ಕನಿಷ್ಠ ನಮ್ಮ ರೈತರು ಅವರ ಜೀವವನ್ನ ನೇಣಾಕೊಂದಿರ ಜೀವಂತವಾಗಿರ್ಲಿ ಸಿದ್ದರಾಮಯ್ಯನವ್ರೆ ಅಂತ ಹೇಳುತ್ತಾ ನಮ್ಮ ಮನೆಗಳಲ್ಲಿ ಏಳು ಕೋಟಿ ಕನ್ನಡಿಗರ ಮನೆಯಲ್ಲಿ ಒಬ್ಬಟ್ಟು ಸ್ವೀಟು ಪಾಯಸ ಕಡುಬು ಅಥವಾ ಹೊಸ ವರ್ಷಕ್ಕೆ ಏನಾದ್ರೂ ಸ್ವೀಟ್ ಮಾಡಿದ್ರೆ ಅದಕ್ಕೆ ನಮ್ಮ ಅದಕ್ಕೆ ನೇರ ಕಾರಣ ನಮ್ಮ ಕಬ್ಬು ಬೆಳೆಯುವಂತ ರೈತ ಬೆಳೆಗಾರರು ನಾವು ನಾವು ಸ್ವೀಟ್ ತಿಂದು ನಾವು ಸಂಭ್ರಮಿಸ್ಬೇಕಾರೆ ಅವರು ಬೀದಿನಲ್ಲಿ ಕೂತ್ಕೊಂಡು ಅಯ್ಯೋ ನಾವು ಬೆಳೆದಿರೋ ಬೆಳೆಗೆ ಒಂದು ನ್ಯಾಯತ್ವಾದ ಬೆಲೆ ಅಂತ ಕೇಳೋ ಪರಿಸ್ಥಿತಿ ನಮ್ಮ ರೈತರಿಗೆ ಬರಬಾರ್ದಾಗಿತ್ತು ಈ ಪರಿಸ್ಥಿತಿನ ರಾಜ್ಯ ಸರ್ಕಾರ ವಿರೋಧ ಪಕ್ಷ ನಾಚಿಕೆ ಆಗಲ್ವಾ ವಿರೋಧ ಪಕ್ಷಕ್ಕೆ ಅಲ್ರೋ ಯಾರಾದರೂ ಹಿಂದೂ ಮುಸ್ಲಿಮ್ ಗುದ್ದಾಡಿದ್ರೆ ಬೀದಿಗೆ ಬಂದ್ ಕೂತ್ಕೊಂತೀರಾ ಆ ರೈತರು ಬಂದ್ ಬೀದಿ ಕೊಟ್ಟವ್ರೆ ಅಶೋಕ ಅಶೋಕ ವಿರೋಧ ಪಕ್ಷದ ನಾಯಕ ಗುರು ಏನ್ ಪ್ರಯೋಜನ ಜೀವ ಬದುಕಿರ್ತದೆ ಏನ್ ಪ್ರಯೋಜನ ಬಂತು ಆ ರೈತರಂಗ್ ಬಡ್ಕೊಂಡ್ ಸಾಯ್ತಾರೆ ಓಟಿ ರವಿ ಎಲ್ಲಿದ್ಯೋ ಪ್ರತಾಪ್ ಸಿಂಹ ಎಲ್ಲಿದ್ಯೋ ನೀವ್ ಯಾರು ಬರಲಾಕೋಣ ಯಾರಾದ್ರೂ ಸಾಬ್ರೋ ಮತ್ತೆ ಹಿಂದೂಗಳು ಕಿತ್ತಾಡಿದ್ರೆ ಯಾವ್ದಾರ ಹೆಣ ಬಿದ್ರೆ ಖಾಂ ಖಾಂ ಆಮೇಲೆ ಶೋಭಾ ಕರಂದ್ಲಾಜೆ ಬೆಂಗಳೂರು ನಾರ್ತ್ ಎಂ ಪಿ ಎಲ್ಲಿದೀಯಮ್ಮ ನೀವ್ ಯಾರು ಮಾತಾಡೋಲ್ಲ ಕಾಂಗ್ರೆಸ್ ಹಂಗೆ ಆಗ್ಬಿಟ್ಟವ್ರೆ ಜೆ ಡಿ ಎಸ್ ಅವ್ರ ಅಂತೂ ಈ ಶಾಲು ಒಂದ್ ಹಾಕೊಂಡು ಆ ಹೆಣ್ಣುಮಗಳಿಗೆ ಆ ಓಟ್ ಕೆಳದೊಂದೇ ಮೂರೂ ಪಕ್ಷಗಳು ರೈತರ ಪಾಲಿಗೆ ಸತ್ತು ಹೋಗ್ಬಿಟ್ಟಿದೆ ಆ ಸಮಾಜ ಕೂಡ ನಿಂತ್ಕೊಂಡು ನೋಡ್ತಾ ಇದೆ ಬಟ್ ಆದರೆ ನನ್ನ ಕೈಲಾಗಿದೆ ನನ್ನ ಕೈಲಾದಂತ ಒಂದು ಸಣ್ಣ ಅವ್ರನ್ನ ಹೋಗಿ ಅವ್ ನನ್ನ ಕೈಲಿ ಏನ್ ಮಾಡಕಾಯ್ತ ಬಿಡ್ತ ಅವ್ರ ಜೊತೆಲಿ ನಿಂತ್ಕೊಂಡು ಅವ್ರಿಗೊಂದು ಧ್ವನಿಯಾಗಿ ನಾನು ಅವ್ರ ಜೊತೆ ನಿಂತ್ಕೊಂಡು ಎಸ್ ನಾನು ನಿಮ್ ಜೊತೆ ಇದ್ದೀನಿ ಅಂತೇಳಿ ನಾನು ಅಲ್ಲಿಂದ ಬಂದೆ ಬಟ್ ಈ ಒಂದು ರೈತರ ಈ ಕಬ್ಬು ಬೆಳೆಗಾರರ ಹೋರಾಟ ಏನಿದೆ ಅಥವಾ ಇವರ ಸಮಸ್ಯೆಗಳೇನಿದೆ ಇದು ಒಂದು ಶಾರ್ಟ್ ಗೆ ಮುಗಿಯುವಂತ ಸಮಸ್ಯೆ ಅಲ್ಲ ಅಂತ ಇದೆ ಯಾಕೆ ಅಂತಂದ್ರೆ ಇದು ಶುಗರ್ ಫ್ಯಾಕ್ಟ್ರಿ ಓನರ್ ಗಳ ಸಿಂಡಿಕೇಟ್ ಮತ್ತೆ ಮಾಫಿಯಾ ಈ ಒಂದು ರೈತರನ್ನ ತುಳಿತಾ ಇದಾರೆ ರೈತರು ಬೆಳಿತಾರಂತ ಬೆಳೆ ಬೆಳೆ ಬರಿ ಸಾಲಕ್ಕೆ ಅದಕ್ಕೆ ವಜಾ ಆಗ್ತಾ ಇದೆ ಹೊರತು ಅವರ ಬದುಕಿಗೆ ಏನು ಕೊಡ್ತಾ ಇಲ್ಲ ಇಲ್ಲಿ ಉದ್ಧಾರ ಆಗ್ತಾ ಇರೋದು ಬರೀ ಫ್ಯಾಕ್ಟ್ರಿ ಓನರ್ಗಳು ಈ ಫ್ಯಾಕ್ಟ್ರಿ ಓನರ್ ಗಳೆಲ್ಲ ಎಂ ಎಲ್ ಎಂ ಪಿಗಳು ಆಪೋಸಿಷನ್ ಲೀಡರ್ ಕಾಂಗ್ರೆಸ್ ಲೀಡರ್ ಕಾಂಗ್ರೆಸ್ ಎಂ ಎಲ್ ಎ ಬಿಜೆಪಿ ಎಂ ಎಲ್ ಎ ಜೆ ಡಿ ಎಸ್ ಎಂ ಎಲ್ ಎ ಜೆಡಿ ಎಸ್ ಎಂ ಪಿ ಇಂಥವರೇ ಇದಾರೆ ಆಮೇಲೆ ಹೇಳೋದೇನು ಅಂತಂದ್ರೆ ನಮ್ಗೆ ಲಾಸ್ ಆಗುತ್ತೆ ಲಾಸ್ ಆಗುತ್ತೆ ಅಂದ್ರೆ ಫ್ಯಾಕ್ಟರಿ ನಡ್ಸ್ಬೇಡಿ ಗುರು ನಾವು ಸರ್ಕಾರ ಕೇಳಿ ನಿಮ್ಮ ಫ್ಯಾಕ್ಟರಿಗಳನ್ನ ಟೇಕ್ ಓವರ್ ಮಾಡಕ್ಕೆ ವ್ಯವಸ್ಥೆ ಮಾಡೋಣ ಅಕ್ಷ್ಮಾತ್ ಸಿದ್ದರಾಮಯ್ಯ ಸರ್ಕಾರ ಮಾಡಿಲ್ಲ ಅಂತಂದ್ರೆ ದ ಡೇ ಐ ಬಿಕಮ್ ಸಿ ಎಂ ಈ ಫ್ಯಾಕ್ಟ್ರಿಗಳ ಸಾಕಾರರ್ ಇದಾರಲ್ಲ ಓಕೆ ಈ ಫ್ಯಾಕ್ಟರಿನ ಸರ್ಕಾರ ಟೇಕ್ ಓವರ್ ಮಾಡುತ್ತೆ ಅಂಡ್ ವಿತ್ ಕನ್ಸಲ್ಟೇಷನ್ ಆಫ್ ರೈತರು ಈ ಫ್ಯಾಕ್ಟ್ರಿಗಳು ರೈತರ ಜೊತೆನಲ್ಲಿ ನಿಂತ್ಕೊಂಡು ಸರ್ಕಾರ ನಡೆಸುತ್ತೆ ದ ಡೇ ಈಸ್ ನಾಟ್ ಫಾರ್ ಸುವರ್ಣ ಕರ್ನಾಟಕದ ಯುಗವನ್ನು ನೋಡಬೇಕಾದಂತ ಸಮಯ ಯಾವನೋ ಶುಗರ್ ಫ್ಯಾಕ್ಟ್ರಿ ಓನೋ ಹೆಲಿಕಾಪ್ಟರ್ ಅಲ್ಲಿ ಹೋಗೋದಲ್ಲ ನಮ್ಮ ರೈತರು ಒಂದು ಸಣ್ಣ ಕಾರಲ್ಲಾದ್ರೂ ಹೋಗಬೇಕು ಇವತ್ತಿನ ಪಂಜಾಬ್ ಹರಿಯಾಣದಲ್ಲಿ ರೈತರುಗಳು ಬಿಎಂ ಡಬ್ಲ್ಯೂ ಬೆನ್ಸ್ ಕಾರಲ್ಲಿ ಓಡಾಡ್ತಾರೆ ನಮ್ಮ ಕರ್ನಾಟಕದ ರೈತರು ಯಾರಿಗಿಂತ ಏನು ಕಡಿಮೆ ಇಲ್ಲ ಬಟ್ ಅವ್ರಿಗೆ ಮೋಸ ಆಗ್ತಾ ಇದೆ ಮೊದಲೇದಾಗಿ ಕಬ್ಬು ಬೆಳೆನಲ್ಲಿ ಈ ಒಂದು ಕಬ್ಬು ಶುಗರ್ ಫ್ಯಾಕ್ಟ್ರಿ ಓನರ್ಗಳು ನಮ್ಮ ರೈತರನ್ನ ತುಳಿತಾ ಇದಾರೆ ಸಾಲಕ್ಕಿಡಿ ಮಾಡ್ತಾ ಇದಾರೆ ಅವ್ರು ತಗೋಣ ಹಾಕ್ರೆ ಮಹಾರಾಷ್ಟ್ರದಲ್ಲಿ ತಗೋಳಕ್ ಕಬ್ಬು ಹಾಕ್ರೆ ಅಹ್ ಕೈಗೆ ಚೆಕ್ ಕೊಡ್ತಾರೆ ಡಿಡಿ ಕೊಡ್ತಾರೆ ಇವ್ರು ತಗೋ ಕಬ್ಬು ಹಾಕ್ರೆ ಭರವಸೆ ಬಾ ಆಚೆ ಬಾ ಈ ತರ ಮಾಡ್ಕೊಂಡು ನಮ್ಮ ಕಬ್ಬು ಬೆಳೆಗಾರರನ್ನ ನಾನು ನನ್ನ ನೋಡಿಲ್ಲ ಬೆಳಗಾವಿಂದ ನೂರು ಕಿಲೋಮೀಟರ್ ಹೋಗಿದೆ ಕಿಲೋಮೀಟರ್ ಗಟ್ಲೆ ಕಬ್ಬು ಬೆಳಿತಾರೆ ನಾನು ನಿಜವಾಗ್ಲೂ ಹೇಳ್ತೀನಿ ನನಗೆ ಆಶ್ಚರ್ಯ ಆಗ್ಬಿಡ್ತು ಮೊದಲನೇ ಬಾರಿ ಜೀವನದಲ್ಲಿ ಇಷ್ಟು ಕಬ್ಬನ್ನ ನೋಡಿದ್ದು ಇಡೀ ಬೆಳಗಾಮ ಎಲ್ಲಿ ಎಲ್ಲೂ ಕೂಡ ಆ ಗೋಕಾಕ್ ಏರಿಯಾ ಅಂತೂ ಬರೀ ಕಬ್ಬು ಕಿಲೋ ನೂರಾರು ಕಿಲೋಮೀಟರ್ ಕಬ್ಬು ಬೆಳೆದು ನಿಂತಿದೆ ಇಂತ ಬೆಳೆಯನ್ನ ಬೆಳೆಯುವ ರೈತರು ನಿಜವಾಗ್ಲೂ ಧನ್ಯ ನಿಜವಾಗ್ಲೂ ನಾವೆಲ್ಲ ಪುಣ್ಯವಂತರು ಅಟ್ಲೀಸ್ಟ್ ಇದನ್ನೆಲ್ಲ ನೋಡ್ತಾ ಇದೀವಿ ಬಟ್ ಆದ್ರೆ ಸರ್ಕಾರ ಬರೀ ಈ ಎಂಬತ್ತೊಂದು ಶುಗರ್ ಫ್ಯಾಕ್ಟ್ರಿ ಓನರ್ ಗಳ ಬೆಂಬಲಕ್ಕೆ ನಿಂತಿದೆ ಹೊರ್ತು ಕೋಟ್ಯಾಂತರ ಲಕ್ಷ ಕೋಟ್ಯಾಂತರ ನಮ್ಮ ಕಬ್ಬು ಬೆಳೆಗಾರರ ರೈತರ ಪರವಾಗಿ ನಿಲ್ಲಿಲ್ಲ ಅನ್ನೋದೇ ಒಂದು ತುಂಬಾ ಬೇಜಾರು ಅಹಿಂದ ಅಂತ ಹೇಳೋ ಸಿದ್ದರಾಮಯ್ಯ ಇದೇ ಅಹಿಂದ ಅಹಿಂದ ವಾದಿಯ ರೈತರು ಬಿದಿಲ್ ಕೂತಿದ್ದಾರೆ ನಿಮಗೆ ಕರುಣೆನೆ ಬರ್ಲಿಲ್ಲಲ್ಲ ಸಿದ್ದರಾಮಯ್ಯನ ಕೇಳಿ ನಿಮಗೆ ಗೊತ್ತಿಲ್ಲದರ ವಿಚಾರನ ಆ ಲಾಸ್ ಆಗುತ್ತೆ ಅಂತ ಹೇಳೋ ಯತ್ನ ಹೇಳೋ ಲಾಸ್ ಆಗುತ್ತೆ ಅಂತ ಹೇಳೋ ಫ್ಯಾಕ್ಟ್ರಿ ಓನರ್ಗಳು ಉತ್ತರ ಕೊಡ್ಬೇಕಾದ ಅಂತಂದ್ರೆ ನಿಮ್ಮ ಫ್ಯಾಕ್ಟ್ರಿಗಳು ಆಡಿಟ್ ಆಗಿದ್ಯಾ ನಿಮ್ಮ ಫ್ಯಾಕ್ಟ್ರಿಗಳ ಆಡಿಟ್ ಪಾರದರ್ಶಕವಾದಾಗಿದ್ಯಾ ಆಮೇಲೆ ಲೆಕ್ಕ ಪರಿಶೋಧಕರನ್ನ ನಿಮ್ಮ ಫ್ಯಾಕ್ಟ್ರಿಗಳ ಆಡಿಟ್ ಮಾಡಕ್ಕೆ ಯಾಕೆ ಹಾಕಬಾರ್ದು ಆಮೇಲೆ ನಿಮ್ಮ ಫ್ಯಾಕ್ಟರಿನ ನ್ಯಾಷನಲೈಸೇಷನ್ ಮಾಡಿ ರಾಜ್ಯ ಸರ್ಕಾರ ಟೇಕ್ ಓವರ್ ಮಾಡಿ ರೈತರ ಜೊತೆ ಪಾರ್ಟ್ನರ್ಶಿಪ್ ಯಾಕೆ ಬೇರೆ ಬೇರೆ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂತೀರಾ ರಾಜ್ಯ ಸರ್ಕಾರ ಶುಗರ್ ಫ್ಯಾಕ್ಟ್ರಿಗಳನ್ನ ಟೇಕ್ ಓವರ್ ಮಾಡಿ ರೈತರ ಜೊತೆ ಪಾರ್ಟ್ನರ್ಶಿಪ್ ಮಾಡಿಕೊಂಡು ಯಾಕೆ ಶುಗರ್ ಫ್ಯಾಕ್ಟ್ರಿಗಳನ್ನ ನಡೆಸಬಾರ್ದು ಅಂತ ಈ ಮೂಲಕ ಹೇಳುತ್ತಾ ಡೇ ಐ ಬಿಕಮ್ ಸಿಎಂ ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತೀನಿ ರೈತರ ಹತ್ರ ರೈತರ ಜೇಬಲ್ ಕಾಸಿರ್ಬೇಕು ರೈತರು ಎಂ ಡಬ್ಲ್ಯೂ ಅಲ್ಲಿ ಓಡಾಡ್ಬೇಕು ಇದು ನನ್ನ ಆಸೆ ಗೊತ್ತಿಲ್ಲ ಬಟ್ ನಾನ್ ಸಿ ಎಂ ಆದ್ರೆ ಖಂಡಿತ ಈ ಆಸೆ ನೆರವೇರಿಸ್ತೀನಿ ಬೇರೆ ಸಿ ಎಂ ಆದ್ರೆ ನೀವು ಅವ್ರ ಹತ್ರ ಭಿಕ್ಷೆ ಬೇಡಬೇಕು ಅದು ನೀವ್ ಮಾಡ್ತಾ ಇದ್ದೀರಾ ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದೀರಾ ಬೇರೆಯವ್ರ ಸಿ ಎಂ ಆದ್ರೆ ಅವ್ರ ಪಕ್ಷದವರು ಹೆಲಿಕಾಪ್ಟರ್ ತಗಂತಾರೆ ಅವ್ರ ಪಕ್ಷದವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವ್ರ ಮಕ್ಕಳನ್ನ ಓದಿಸ್ತಾರೆ ಮದುವೆಗಳು ಮಾಡ್ತಾರೆ ಈ ಬಿ ಎಂ ಡಬ್ಲ್ಯೂ ಕಾರ ನೀವು ಮಾತ್ರ ಸಾಲ ಮಾಡ್ಕೊಂಡು ನೇಣಾಕೊಂತೀರಾ ಬೇರೆಯವ್ರಾದ್ರೆ ಆದ್ರೆ ನಾನಾದ್ರೆ ಯಾವ ರೀತಿ ಹರಿಯಾಣ ಮತ್ತೆ ಪಂಜಾಬ್ ಅಲ್ಲಿ ರೈತರು ಬಿಎಂ ಡಬ್ಲ್ಯೂ ಕಾರ್ ಅಲ್ಲಿ ಓಡಾಡ್ತಾರೋ ಕೆನಡಾದಲ್ಲಿ ಓಡಾಡ್ತಾರೆ ಯುಕೆ ನಲ್ಲಿ ಓಡಾಡ್ತಾರೆ ಫ್ರಾನ್ಸ್ ಅಲ್ಲಿ ಓಡಾಡ್ತಾರೆ ಬಿಎಂ ಡಬ್ಲ್ಯೂ ಕಾರಲ್ಲಿ ನಮ್ಮ ರೈತರು ಬಿಎಂ ಡಬ್ಲ್ಯೂ ಕಾರ್ ಅಲ್ಲಿ ಓಡಾಡಬೇಕು ಆ ಯೋಗ್ಯತೆ ಅವ್ರಿಗಿದೆ ಆದರೆ ಈ ಮಾಫಿಯಾಗಳು ಸಿಂಡಿಕೇಟ್ಗಳು ಈ ಪೊಲಿಟಿಕಲ್ ಮಾಫಿಯಾಗಳು ಈ ಶುಗರ್ ಫ್ಯಾಕ್ಟರಿ ಓನರ್ ಗಳ ಗುಂಪುಗಳು ನಮ್ಮ ರೈತರ ಜೇಬಿಗೆ ಕತ್ತರಿ ಹಾಕಿ ಅವರನ್ನ ಬಡತನದಲ್ಲಿ ಮಡಗಿದೆ ಅಂತ ಹೇಳುತ್ತಾ ನನ್ನ ಕೈಲಾದಂತ ಸಹಾಯ ನಾನು ಮಾಡಿದ್ದೀನಿ ಸರ್ಕಾರ ಸ್ವಾವಲಂಬಿಯಾಗಿ ರೈತರ ಜೊತೆ ನಿಂತ್ಕೊಬೇಕು ఆ శుగర్ ఫ్యాక్టరీ ఓనర్ జ నికారు అంతా ఈ మాతన్న ముగస్తాయి నిమ్ెల్గూ ధన్యవాదాలు థ్యాంక్స్ అలాట్ లవ్ యుల్ కణ కణదూ కన్నడ థ్యాంక్